ಒನ್ ಮಿನಿಟ್, ಒನ್ ಮಿನಿಟ್, ಅಷ್ಟೇ ಅಷ್ಟೇ ಇಡ್ರಿ, ಅಷ್ಟೇ. ಅಪ್ಪಿ, ಒನ್ ಸೆಕ್, ಒನ್ ಮಿನಿಟ್ ಅಂತ. ಇಲ್ಲಿ ಯಾರು ನೋಡಬೇಡ್ರಿ, ಅಲ್ಲಿ ಅಲ್ಲಿ ಆ ಕಡೆ ಒನ್ ಮಿನಿಟ್ ಅಲ್ಲೇ ನಿಂದ್ರಿ, ನೀವು ಬರ್ಬೇಡ್ರಿ. One minute.
ಇದು ಉತ್ತರ ಕರ್ನಾಟಕದ ಪಂಚಮಿ ಹಬ್ಬ. ಇಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ನಾಗಪ್ಪಗೆ ಹಾಲು ಎರೆಯೋದು ಮಾಡ್ತೇವೆ. ಇದನ್ನ ಒಂದು ವಾರದ ಹಿಂದೆ ಪ್ರಿಪೇರ್ ಮಾಡಿರ್ತೇವೆ. ಮನ್ಯಾಗ ಉಂಡಿ, ಕರ್ಜಿಕಾಯಿ, ಚಕ್ಲಿ ಮಾಡ್ತೇವಿ. ಮೊದಲೆಲ್ಲ ಜೋಕಾಲಿ ಅದು ಕಟ್ತಿದ್ರು, ಈಗ ಜೋಕಾಲಿ ಅದು ಏನು ಕಟ್ಟಲ್ಲ. ಯಾಕಂತಂದ್ರೆ ಗಿಡನೂ ಇಲ್ಲ. ಈಗ ಹಳ್ಳಿದ ಹಳ್ಳಿ ಕಡೆ ಎಲ್ಲಾರು ಜಾಸ್ತಿ ಜೋಕಾಲಿ ಕಟ್ತಿದ್ರು. ಇಲ್ಲಿ ಸಿಟಿ ಒಳಗ ಯಾರು ಜೋಕಾಲಿನೂ ಕಟ್ಟಂಗಿಲ್ಲ. ಆದ್ರ ಮನೆಯೊಳಗೆ ಇಷ್ಟೇ ಕಟ್ತಾರ. ಇನ್ ಮುಂದೆ ಬರುವುದು ರಕ್ಷಾಬಂಧನ. ಈ ರಕ್ಷಾಬಂಧನಕ್ಕೂ ಹೊಳ್ಳಿ ಪ್ರಿಪೇರ್ ಆಗಾಕತ್ತೀವಿ. ನೀವು ಮಾತಾಡ್ರಿ.
ಎಲ್ಲರಿಗೂ ಶುಭ ಮುಂಜಾನೆ ನಮಸ್ಕಾರ. ನಾಗರ ಪಂಚಮಿಯ ಶುಭಾಶಯಗಳು. ಇಂದು ನಾವು ಇಲ್ಲಿ ಆ, ಮಹಾದೇವ ಟೆಂಪಲ್ ಹತ್ತಿರ ನಾಗಪ್ಪನ ಮಾಡಿ ನಾಗರ ಹಾಲೆರೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡುತ್ತೇವೆ.
ಗೊತ್ತಿರೋ ಪ್ರಕಾರ ನಾಗಪಂಚಮಿ ಹೆಂಗ್ ಆಚರಿಸ್ತೀವಿ ಅಂತಂದ್ರ, ಒಂದಿನ ಕೃಷ್ಣ ನೀರೊಳಗ ಆಟ ಆಡಕ್ ಹೋಗಿರ್ತಾನಂತ, ಹಂಗಾಗಿ ಮುಳುಗ್ ಬಿಡ್ತಾನವ. ಅವಾಗ ಒಂದ್ ಹಾವು ಅವನಿಗ ಸುತ್ಕೊಂಡ್ಬಿಡುತ್ತ. ಅದನ್ನ ಹೆಡೆಮುರಿ ಕಟ್ಟಿದ ದಿನಾನ ನಾವ್ ನಾಗಪಂಚಮಿ ಅಂತ ಹೇಳಿ ಆಚರಿಸ್ಕೊಂಡ್ ಬಂದೀವಿ. ನಾಗಪಂಚಮಿ ದಿವ್ಸ ನಾವು ಕುಚ್ಚು ಕಡುಬು ಮತ್ತ ತನು ಉಂಡಿ ಎಲ್ಲ ಮಾಡಿ ನಾಗಪ್ಪಗ್ ಹಾಲೆರ್ದು ಈ ತರ ಸೆಲೆಬ್ರೇಟ್ ಮಾಡ್ತೀವಿ. ನೈವೇದ್ಯಕ್ಕೆ ಕುಚ್ಚು ಕಡುಬು, ತನು ಉಂಡಿ ಮತ್ತು ಉಸ್ಲಿ ಕಾಳು ಪಲ್ಯ ಮಾಡಿ ನಾವು ನೈವೇದ್ಯಕ್ಕೆ ಕರ್ಜಿಕಾಯಿ ಉಂಡಿ. ಇದು ನಾಗ್ ನಾಗಪಂಚಮಿ ನಾವು ಸ್ಪೆಷಲ್ ಆಗಿ ಮಾಡೋದು.
ಹಬ್ಬದ ವಿಶೇಷ ಮತ್ತೇನದ್ರಿ?
ಅದೇ ರೀ, ಹೆಣ್ಮಕ್ಳೆಲ್ಲ ಸೇರಿ ನಾಗಪಂಚಮಿನ ವಿಶೇಷವಾಗಿ ಆಚರಿಸ್ತೀವಿ ನಾವು.
ನಿಮ್ಮ ಹೆಸರು?
ನನ್ನ ಹೆಸರು ಶ್ರುತಿ ಅಂತ ಹೇಳಿ.